ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ, ಹುಟ್ಟಿ ಸಾಯುವ ಹಾಳು ಮನಸ್ಸು.
ಏನು ನಾವೆಲ್ಲ ಅರವತ್ತೊಂಬತ್ತನೆಯ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಕಲಬುರಗಿಯಲ್ಲಿ ನಮ್ಮ ಕರ್ನಾಟಕ ಪರ ಸಂಘಟನೆ ಒಕ್ಕೂಟದ ನಾಯಕರು ಆದಂತಹ ಹಾಗೂ ವೀರ ಕನ್ನಡಿಗರ ಸೇನೆಯ ರಾಜ್ಯಾಧ್ಯಕ್ಷರು ಆದಂತಹ ನಮ್ಮ ಅಮೃತ್ ಪಾಟೀಲ್ ಅವರು ಇವತ್ತು, ಹಾಗೆ ಗ್ರಾಮೀಣ ಅಭಿವೃದ್ಧಿ ವೈದ್ಯಕೀಯ ಸಂಘದ ಅಧ್ಯಕ್ಷರು ಕೂಡ ಆಗಿರುವಂತಹ ಅಮೃತ್ ಪಾಟೀಲ್ ಅವರು, ಹಾಗೆ ರವಿ ಅವರು ಮತ್ತು ಇನ್ನೆಲ್ಲ ಪದಾಧಿಕಾರಿಗಳು, ಯಾಕಂದರೆ ಒಬ್ಬೊಬ್ಬರ ಹೆಸರು ಯಾರ್ದು ಹೇಳಿ ಯಾರ್ದು ಬಿಡ್ತೀನಿ ಅಂತ ಅನ್ಯತಾ ಭಾವಿಸ್ಬಾರ್ದು. ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಎಲ್ಲ ಸೇರಿ ಇವತ್ತು ಬಹಳ ಅದ್ಭುತವಾದಂಥ ಅರವತ್ತೊಂಬತ್ತನೆಯ ಕನ್ನಡ ರಾಜ್ಯೋತ್ಸವನ ಈ ಒಂದು ಅದ್ಧೂರಿ ಕನ್ನಡದ ಗೀತೆಗಳ ಮುಖೇನವಾಗಿ, ಒಂದು ಮೆರವಣಿಗೆಯ ಮುಖೇನವಾಗಿ, ತಾಯಿ ಭುವನೇಶ್ವರಿಯ ಮೆರವಣಿಗೆಯ ಮುಖೇನವಾಗಿ ಮತ್ತು ಏನು ಬಸವಣ್ಣನವರು, ಅಂಬೇಡ್ಕರ್ ಅವರು, ಜಗಜೀವನ್ ರಾಮ್ರವರು ಈ ರೀತಿಯಾದಂಥ ಮಹಾನ್ ನಾಡಿನ ಮತ್ತು ದೇಶದ ಚೇತನಗಳಿಗೆ ಒಂದು ಹಾರವನ್ನು, ಫಲಪುಷ್ಪ ಇದು ಫಲಪುಷ್ಪವನ್ನು ಹಾಕೋ ಮುಖೇನವಾಗಿ, ಪುಷ್ಪಮಾಲೆಯನ್ನು ಹಾಕೋ ಮುಖೇನವಾಗಿ ಇವತ್ತು ಈ ಒಂದು ರಾಜ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸೋ ಮುಖೇನವಾಗಿ ನಮ್ಮ ಸಂಸ್ಕೃತಿ ಪರಂಪರೆಯಾದಂತಹ ಡೊಳ್ಳು ಕುಣಿತ, ಕಂಸಾಳೆ, ವೀರಗಾಸೆ ಮತ್ತು ತಾಂಡ ಒಂದು ನೃತ್ಯಗಳಾಗಿರ್ಬೋದು, ಈ ರೀತಿಯಾದಂಥ ವಿಭಿನ್ನ ವಿಭಿನ್ನ ರೀತಿಯಾದಂತಹ ಒಂದು ಕಾರ್ಯಕ್ರಮವನ್ನು ನಮ್ಮ ಅಮೃತ್ ಪಾಟೀಲ್ ಅವರು, ರವಿಯವರು, ಎಲ್ಲರೂ ಪದಾಧಿಕಾರಿಗಳು ಒಂದು ಒಗ್ಗೂಡಿ ಈ ಒಂದು ಅದ್ಧೂರಿಯಾದಂತಹ ರಾಜ್ಯೋತ್ಸವವನ್ನು ಆಚರಿಸುವ ಮುಖೇನವಾಗಿ ಕಲಬುರಗಿ ಜಿಲ್ಲೆಯಲ್ಲಿ, ಯಾಕಂದರೆ ಪ್ರತಿ ವರ್ಷ ಅವ್ರು ಮಾಡೋ ಕಾರ್ಯಕ್ರಮ ವಿಜೃಂಭಣೆಯಾಗೇ ಇರುತ್ತೆ. ಒಂದು ರೀತಿಯಲ್ಲಿ ಹೇಳ್ಬೇಕಂದ್ರೆ ಕರ್ನಾಟಕದ ಅಷ್ಟು ಜಿಲ್ಲೆಗಳ ಒಂದು ವಿಜೃಂಭಣೆಯನ್ನು ಒಂದೇ ಜಿಲ್ಲೆಯಲ್ಲಿ ಮಾಡುವಷ್ಟು ತಾಕತ್ತು ನಮ್ಮ ಅಮೃತ್ ಪಾಟೀಲ್ ಅವ್ರಿಗಿದೆ. ಅದು ನಾವು ಹೆಮ್ಮೆ ಪಡ್ತೀವಿ. ಯಾಕಂದರೆ ಈಗಲ್ಲ, ನಾನು ಅನೇಕ ವರ್ಷಗಳಿಂದ ಬರ್ತಾ ಇದ್ದೀನಿ. ಹಾಗಾಗಿ ಅನೇಕ ವರ್ಷಗಳಿಂದ ಅದೇ ರೀತಿಯಾದಂತಹ ಒಂದು ಉತ್ಸಾಹ, ಅದೇ ರೀತಿಯಾದಂತಹ ನಾಡು, ನೆಲ, ನುಡಿ, ಜಲ, ಭಾಷೆ ಮೇಲಿರುವಂಥ ಅಭಿಮಾನ, ಪ್ರೀತಿ ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ನಾನು ಪ್ರತಿ ವರ್ಷ ಬರಬೇಕಾದ್ರೂ ಪ್ರತಿಯೊಂದು ವರ್ಷದಲ್ಲೂ ವಿಭಿನ್ನ ವಿಭಿನ್ನ ರೀತಿಯಾದಂತಹ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋ ಮುಖೇನವಾಗಿ ಕನ್ನಡ ರಾಜ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಒಂದು ಆಚರಿಸೋ ಮುಖೇನವಾಗಿ ಅಮೃತ್ ಪಾಟೀಲ್ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಭಗವಂತ ಏನು ವೀರ ಕನ್ನಡಿಗರ ಸೇನೆ ಮತ್ತು ಗ್ರಾಮೀಣ ವೈದ್ಯಕೀಯ ಅಭಿವೃದ್ಧಿ ಸಂಘದ ಮತ್ತು ಕರ್ನಾಟಕ ಪರ ಸಂಘಟನೆ ಒಕ್ಕೂಟ ಎಲ್ಲರೂ ಒಗ್ಗೂಡಿ ಈ ನಾಡು, ನೆಲ, ನುಡಿ, ಜಲ, ಭಾಷೆಗೋಸ್ಕರ ನಾವೆಲ್ಲ ಶ್ರಮಿಸ್ಬೇಕಾಗಿದೆ, ನಾವೆಲ್ಲರೂ ದುಡಿಬೇಕಾಗಿದೆ. ನಾವೆಲ್ಲರೂ ಯಾಕಂತಂದ್ರೆ ಮನುಷ್ಯ ಹುಟ್ಟಿತಾನೆ, ಹುಟ್ಟುದು ಹುಟ್ಟು ಉಚಿತ ಆಗಿದ್ರೆ ಸಾವು ಖಚಿತವಾಗಿರುತ್ತೆ. ಆದರೆ ಹುಟ್ಟು ಸಾವು ಮಧ್ಯದಲ್ಲಿ ಏನು ನಾವು ಸೇವೆ ಮಾಡ್ತೀವಿ ಅದೇ ಖಚಿತವಾಗಿ, ಉಚಿತವಾಗಿ, ಅದೇ ನಿಶ್ಚಿತವಾಗಿ ಉಳಿಯುವಂಥದ್ದು. ಹಾಗಾಗಿ ಬಸವಣ್ಣನವ್ರನ್ನ ಮಾತಾಡ್ತಾರೆ, ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅನ್ನೋ ನಿಟ್ಟಿನಲ್ಲಿ. ಹಾಗಾಗಿ ಯಾವುದೇ ಜಾತಿ, ಧರ್ಮ, ಪಂಥ, ಭಾಷೆ ಯಾವುದನ್ನೂ ಕೂಡ ನಾವು ತಗೊಳ್ಳದೆ ಎಲ್ಲರೂ ನಮ್ಮವರೇ. ಕರ್ನಾಟಕದಲ್ಲಿರುವ ಏಳು ಕೋಟಿ ಕನ್ನಡಿಗರೇ. ನಾವು ಯಾವುದೇ ಭಾಷಿಕರ ವಿರೋಧಿಗಳಲ್ಲ, ನಾವು ಯಾವುದೇ ರಾಜ್ಯ ವಿರೋಧಿಗಳಲ್ಲ, ಯಾವುದೇ ದೇಶ ವಿರೋಧಿಗಳಲ್ಲ. ಆದರೆ ನಮ್ಮ ನಾಡು, ನೆಲ, ನುಡಿ, ಜಲ, ಭಾಷೆ ನಮ್ಮ ಜನಗಳಿಗೆ ತುಚಿ ಬಂದಾಗ ಅವ್ರು ಯಾವುದೇ ರಾಜ್ಯದಿಂದ ಬಂದಿರಲಿ, ಯಾವುದೇ ದೇಶದಿಂದ ಬಂದಿರಲಿ, ಯಾವುದೇ ಹೊರದೇಶದಿಂದ ಬಂದಿರಲಿ, ಅಂಥವ್ರಿಗೆ ನಾವು ನಿಜವಾಗ್ಲೂ ಯಾವಾಗಲೂ ಎಚ್ಚರಿಕೆ ಗಂಟೆಯನ್ನು ಕೊಡ್ತಾನೆ ಇರ್ತೀವಿ. ಹಾಗಾಗಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆಯಾಗಿ ಒಂದು ಮೆರವಣಿಗೆ ಮುಖೇನವಾಗಿ ಅದ್ಭುತವಾಗಿ ಆಚರಣೆ ಮಾಡಲಾಗಿದೆ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವವನ್ನು. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಬೆಂಗಳೂರಿಂದ ಬಂದಿರುವಂತಹ ಕರ್ನಾಟಕ ಪ್ರಜಾಶಕ್ತಿ ಸಮಿತಿಯ ಕರ್ನಾಟಕ ಪರ ಸಂಘಟನೆ ಒಕ್ಕೂಟದ ರಾಜ್ಯ ಉಪಾಧ್ಯಕ್ಷರಾದಂತಹ ಅಭಿಕುಮಾರ್ ಅವರು ಮತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂಥ ಮಂಜುನಾಥ ಸ್ವಾಮಿ ಅವರು, ರಾಜ್ಯ ಯುವ ಘಟಕ ಅಧ್ಯಕ್ಷರಾದಂಥ ವಿಜಯ್ ಕುಮಾರ್ ಅವರು, ಹಾಗೆ ಎಲ್ಲ ಇಲ್ಲಿರುವಂತಹ ಎಲ್ಲ ಪ ಪದಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು, ಕ್ಷೇತ್ರ ಪದಾಧಿಕಾರಿಗಳು, ಗ್ರಾಮ ಪದಾಧಿಕಾರಿಗಳು, ಜಿಲ್ಲಾವಾರು ಪದಾಧಿಕಾರಿಗಳು ಎಲ್ಲರಿಗೂ ಕೂಡ ನಿಮ್ಮ ಪಾದಗಳಿಗೆ ನಮಿಸುತ್ತಾ, ಇದೇ ರೀತಿ ಪ್ರತಿ ವರ್ಷವೂ ಕೂಡ ನಿಮ್ಮೆಲ್ಲರ ಸಹಕಾರ ಮತ್ತು ನಿಮ್ಮೆಲ್ಲರ ಶಕ್ತಿ ಇದೇ ಥರ ಒಗ್ಗೂಡಿ ಈ ಒಂದು ಕಲಬುರಗಿ ಜಿಲ್ಲೆಯಲ್ಲಿ ಮತ್ತು ನಾಡಿನಾದ್ಯಂತ ನಿಮ್ಮ ಶಕ್ತಿ ಸದಾಕಾಲ ಮೊಳಗ್ತಾ ಇರಲಿ. ಇದೇ ರೀತಿ ಕಾರ್ಯಕ್ರಮಗಳು ನಡೀತಾ ಇರಲಿ ಮತ್ತು ಏನು ಬಡವರು, ಕೆಳವರ್ಗದವರು, ಶ್ರಮಿಕರು ಮತ್ತು ಕಷ್ಟದಲ್ಲಿರುವಂಥವ್ರಿಗೆ ನಾವೆಲ್ಲ ಧ್ವನಿಯಾಗಿ ಅವ್ರುಗಳ ಒಂದು ಶಕ್ತಿಯನ್ನು ಹೆಚ್ಚಿಸುವಂಥ ಕೆಲಸವನ್ನು ನಾವೆಲ್ಲ ಮಾಡಬೇಕಾಗಿದೆ ಅಂತ ಹೇಳ್ತಾ, ಇವತ್ತು ಕಲಬುರಗಿ ಜಿಲ್ಲೆ ನಾಡಿನಲ್ಲಿ ಹೆಸರಾಂತದ್ದಂಥ ಜಿಲ್ಲೆ. ಯಾಕಂದರೆ ಕಲಬುರಗಿ ಅಂದ್ರೇ ಒಂದು ನಮಗೆ ಒಂಥರ ಖುಷಿ, ಒಂದು ರೀತಿ ಏನು ನಾಡಿನ ಕಿರೀಟ ಅಂತ ಏನು ನಾವು ಬೀದರ್ ಅಂತೀವಿ, ಅದೇ ಥರ ಕಲಬುರಗಿ ಕೂಡ ಒಂಥರ ಕರ್ನಾಟಕದ ಕಿರೀಟ ಅಂತಲೇ ಹೇಳ್ಬೋದು. ಹಾಗಾಗಿ ಕಲಬುರಗಿ ಜನತೆಗೆ ನಿಜವಾಗ್ಲೂ ಮನಪೂರ್ವಕವಾಗಿ ಅಭಿನಂದನೆಯನ್ನು ಮತ್ತು ಧನ್ಯವಾದವನ್ನು ಅರ್ಪಿಸುತ್ತಾ, ಮತ್ತೊಮ್ಮೆ ವೀರ ಕನ್ನಡಿಗರ ಸೇನೆ ರಾಜ್ಯಾಧ್ಯಕ್ಷರಾದಂಥ ಅಮೃತ್ ಪಾಟೀಲ್ ಅವರಿಗೆ ಮತ್ತು ರವಿ ಅವರಿಗೆ ಮತ್ತು ಗ್ರಾಮೀಣ ಅಭಿವೃದ್ಧಿ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ಕರ್ನಾಟಕ ಪರ ಸಂಘಟನೆ ಒಕ್ಕೂಟದ ಪದಾಧಿಕಾರಿಗಳಿಗೆ ಮತ್ತು ಕರ್ನಾಟಕ ಪ್ರಜಾಶಕ್ತಿ ಸಮಿತಿಯ ಪದಾಧಿಕಾರಿ ಕಾರ್ಯಕರ್ತರಿಗೆ ಎಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತಾ, ಇದೇ ರೀತಿ ವರ್ಷ ವರ್ಷ ಪ್ರತಿ ವರ್ಷವೂ ಕೂಡ ನಿಮ್ಮ ಉತ್ಸಾಹ, ನಿಮ್ಮ ಒಂದು ಬದ್ಧತೆ ಮತ್ತು ಶ್ರಮ ಈ ನಾಡಿಗೆ, ಈ ದೇಶಕ್ಕೆ, ಜನಗಳ ಮೇಲೆ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ಜೈ ಕರ್ನಾಟಕ ಮಾತೆ. ಎಲ್ಲೇ ಇರು, ಹೇಗೆ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕುವೆಂಪು ಅವರು ಒಂದು ಮಾತಾಡ್ತಾರೆ, ಕನ್ನಡಕ್ಕೆ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷ ಆಗುತ್ತೆ ಅಂತ. ಹಾಗಾಗಿ ನಾವೆಲ್ಲ ಕನ್ನಡಕ್ಕೆ ಶ್ರಮಿಸ್ತಾ ಈ ಒಂದು ನಾಡಿನ ಸೇವೆಯನ್ನು ಮಾಡೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮನಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ಮಾಧ್ಯಮ ಮಿತ್ರರಿಗೂ, ಟಿ ವಿ ಮತ್ತು ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ನಿಮ್ಗಳ ಸಹಕಾರ ಇಲ್ಲದೆ ಈ ಅದ್ಭುತವಾದಂತಹ ಕಾರ್ಯಕ್ರಮಗಳು ನಡೆಯೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಪ್ರತಿ ವರ್ಷವೂ ಕೂಡ ನೀವು ಬಂದು ಪ್ರೋತ್ಸಾಹ ಮಾಡ್ತಾ ಇರೋದು ನೋಡಿದ್ರೆ ಖುಷಿ ಆಗುತ್ತೆ. ಹಾಗಾಗಿ ಮಾಧ್ಯಮ ಮಿತ್ರರಿಗೂ, ಪತ್ರಿಕಾ ವೃಂದದವರಿಗೂ, ಅದೇ ರೀತಿ ಪೊಲೀಸ್ ಇಲಾಖೆಯವ್ರಿಗೂ ಕೂಡ, ಪಾಪ ಟ್ರಾಫಿಕ್ ಅವರಾಗಿರ್ಬೋದು, ಲಾ ಅಂಡ್ ಆರ್ಡರ್ ಆಗಿರ್ಬೋದು, ಇವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ಈ ಒಂದು ಕಾರ್ಯಕ್ರಮದಲ್ಲಿ, ರ್ಯಾಲಿಯಲ್ಲಿ ಇಷ್ಟು ಬೆಂಬಲ ಕೊಟ್ಟು ಈ ರೀತಿಯಾಗಿ ಒಂದು ಅದ್ಧೂರಿಯಾಗಿ ನಡೆಯೋಕ್ಕೆ ಅವಕಾಶ ಅವರು ಮಾಡಿಕೊಟ್ಟಿದ್ದಾರೆ. ಪೊಲೀಸ್ ಇಲಾಖೆ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಕಲಬುರಗಿ ಜನತೆ ಇಷ್ಟು ರ್ಯಾಲಿಯಾಗಿ ಇಷ್ಟು ಟ್ರಾಫಿಕ್ ಎಲ್ಲ ಆದರೂ ಕೂಡ ಯಾರೂ ಬೇಜಾರು ಮಾಡ್ಕೊಳ್ಳದೆ ಇದು ಕನ್ನಡದ ಕೆಲಸ, ಇದು ನಮ್ಮ ಕೆಲಸ ಅಂದ್ಕೊಂಡು ಎಲ್ಲರೂ ಪ್ರೋತ್ಸಾಹ ನೀಡಿದಂಥ ಕಲಬುರಗಿ ಜನತೆಗೆ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ಧನ್ಯವಾದಗಳು, ಒಳ್ಳೇದಾಗಲಿ.
ಗಳಿಗೆ ಪ್ರಥಮವಾಗಿ ಇವತ್ತಿನ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ
ಸರಿ ತೋಳಿ ಬೇಗ. माइक ऊपर पकड़ो थोड़ा।
ಮೂಲೆ ಮೂಲೆ ಅಂದಂತಲ್ಲ, ಇಡೀ ನಮ್ಮ ಆರುನೂರು ಕಿಲೋಮೀಟರ್ದಿಂದ ನಮ್ಮ ಕರೆಗೆ ಒಗ್ಗಟ್ಟು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಆತ್ಮೀಯ ದೊಡ್ಡಣ್ಣ ಅಂತ ಹೇಳ್ತೀವಿ ಅಂತ ದೊಡ್ಡಣ್ಣ ವಿಶ್ವನಾಥ್, ಡಾಕ್ಟರ್ ಜಿ ಪಿ ವಿಶ್ವನಾಥ್ ಅಣ್ಣರಿಗೂ ಮತ್ತು ವಿಜಯ್ ಸರ್ಗೂ, ಸ್ವಾಮಿ ಸರ್ಗೂ ಮತ್ತು ಅಭಿ ಸರ್ಗೂ ಮತ್ತು ನಮ್ಮ ದೇವಕಿ ಸರ್ ಎಲ್ಲರಿಗೂ ಕೂಡ ಮೊದಲನೇದಾಗಿ ಕಲಬುರಗಿ ಮಹಾಜನತೆ ಮತ್ತು ಗ್ರಾಮೀಣ ವೈದ್ಯರ ಸಂಘ ವೀರ ಕನ್ನಡ ಸಂಘ ಹೃತ್ಪೂರ್ವದ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಯಾಕಂದರೆ ತಪ್ಪು ಚಾಚದೆ ಪ್ರತಿಯೊಂದು ಸಣ್ಣ ಕಾರ್ಯಕ್ರಮ ದೊಡ್ಡ ಕಾರ್ಯಕ್ರಮ ಇದು ಸುಮಾರು ವರ್ಷಗಳಿಂದ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ಕಾರ್ಯಕ್ರಮಕ್ಕೆ ಅದ್ಧೂರಿಯನ್ನು ಸ್ವಾಗತ ನೀಡಿ ಏನಾದ ಇವತ್ತು ಬೆಂಬಲ ನೀಡತಕ್ಕಂಥದ್ದು ನಮ್ಮ ಹಿರಿಯ ಅಣ್ಣನವರು. ಹಾಗಾಗಿ ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಇವತ್ತು ಹಳ್ಳಿ ಹಳ್ಳಿಯಿಂದ ತಾಲೂಕುಗಳಿಂದ ಆಗಮಿಸಿ ನಮ್ಮ ಕರೆಗೆ ಒಗ್ಗಟ್ಟು ಪ್ರತಿ ವರ್ಷ ಈ ವರ್ಷ ಕೂಡ ಬಂದಂಥ ವೀರ ಕನ್ನಡಿಗರ ಸೇನೆಯ ಅಧ್ಯಕ್ಷ ಕಾರ್ಯಕರ್ತರಿಗೂ ಹಾಗೂ ನನ್ನ ಗ್ರಾಮೀಣ ವೈದ್ಯ ಮಿತ್ರರಿಗೂ ಎಲ್ಲರೂ ಕೂಡ ಈ ಒಂದು ನಮ್ಮ ಸಂಘದ ವತಿಯಿಂದ ನಮ್ಮ ವತಿಯಿಂದ ಸ್ವಾಗತ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ವಿಶೇಷವಾಗಿ ಮಾಧ್ಯಮ ಮಿತ್ರರು ಮತ್ತು ಪೊಲೀಸ್ ಸಿಬ್ಬಂದಿ ಕೂಡ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಒಳ್ಳೆಯ ಅದ್ಭುತವಾದಂಥ ಕಾರ್ಯಕ್ರಮಕ್ಕೆ ತಾವೆಲ್ಲ ಅಚ್ಚುಕಟ್ಟಾಗಿ ಅಲ್ಲಿಂದ ಏನದ ಇವತ್ತು ಸುಮಾರು ಒಂದು ಎರಡು ಕಿಲೋಮೀಟರ್ದವರೆಗೂ ಸದಾ ಏನದ ಇವತ್ತು ಒಂದು ಒಳ್ಳೆ ಅದ್ಭುತ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಹಕಾರ ಮಾಡಿ ಮತ್ತು ಈ ಕಾರ್ಯಕ್ರಮಕ್ಕೆ ತನು ಮನದಿಂದ ಧನದಿಂದ ಸಹಾಯ ಮಾಡಿದಂಥ ದಾನಿಗಳಿಗೂ ಕೂಡ, ವಿಶೇಷವಾಗಿ ಪೂಜ್ಯರಿಗೂ ಕೂಡ ಮತ್ತು ಶಾಸಕರು ಕೂಡ, ಎಲ್ಲ ನನ್ನ ಆತ್ಮೀಯ ಸೋದರಿಗೂ ಕಾರ್ಯಕರ್ತರಿಗೂ ನಾವು ಈ ಕಾರ್ಯಕ್ರಮದ ನಿಮಿತ್ತವಾಗಿ ಹೃತ್ಪೂರ್ವದ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ತಮ್ಮ ಸಹಕಾರ, ತಮ್ಮ ಆಶೀರ್ವಾದ ಈ ನಮ್ಮ ಈ ಸೇವಕನ ಮೇಲೆ ಸದಾ ಇರಲಿ, ಈ ನಮ್ಮ ಸಂಘಟನೆ ಮೇಲೆ ಸದಾ ಇರಲಿ ಅಂತೇಳಿ ತಮ್ಮಲ್ಲಿ ನಾನು ಇನ್ನೊಮ್ಮೆ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ ಮಾತೆ.